ಸಿ ನನಗೆ ಯಾರ ಮೇಲೂ ಯಾವ್ದು ವಿಷಯವೂ ಇಲ್ಲ ಬಟ್ ನಾನು ಚಿಕ್ಕ ವಯಸ್ಸು ಹೇಗೆ ಅಂದ್ರೆ ನನ್ನ ಫ್ಯಾಮಿಲಿ ರಿಲೇಟಿವ್ಸ್ ಮದುವೆಗೆ ಹೋಗ್ಬೇಕಾದ್ರೂ ನಂಗೆ ಒಂದು ಸ್ವಲ್ಪ ಇಂಟ್ರೋವರ್ಟ್ ಅಂತ ಹೇಳ್ತಾರಲ್ಲ ಸೊ ನಂಗೆ ಒಂದು ಸ್ವಲ್ಪ ಆ ಥರ ಜಾಸ್ತಿ ಇದೆ ಸೊ ತುಂಬಾ ಕಮ್ಮಿ ನಾನು ಫಂಕ್ಷನ್ಸ್ ಹೋಗೋದು ಪಾರ್ಟೀಸ್ ಪಾರ್ಟೀಸ್ ಅಂತೂ ನಾನು ಹೋಗೋದೇ ಇಲ್ಲ ನೀವು ಎಲ್ಲೂ ನನ್ನ ನೋಡಲ್ಲ ಸೊ ದ್ಯಾಟ್ಸ್ ಹೌ ಐ ಆಮ್ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಾರೆ ಅದರ ಅರ್ಥ ಅಹಂಕಾರ ಈಗು ಅದು ಏನೂ ಇಲ್ಲ ನಾನು ನಿಜವಾಗ್ಲೂ ಕಾಲ್ ಮಾಡಿ ವಿಶ್ ಮಾಡಿ ಎಲ್ಲ ಮಾಡ್ತೀನಿ ಬಟ್ ಅಲ್ಲಿಗೆ ಹೋಗಿ ಮಾತಾಡ್ಸೋದು ಮೇ ಬಿ ದ್ಯಾಟ್ಸ್ ನಾಟ್ ಮೈ ಥಿಂಗ್ ಬಟ್ ಎಸ್ ಮದುವೆ ಬಗ್ಗೆ ಏನೋ ಕೇಳ್ತಿದ್ರೆ ಬಟ್ ನಾನು ಅವ್ರಿಗೆ ವಿಶ್ ಮಾಡಿದ್ದೀನಿ ಐ ಥಿಂಕ್ ದಾಟ್ಸ್ ಮೋರ್ ದನ್ ಇಂಪಾರ್ಟೆಂಟ್ ಆ್ಯಂಡ್ ಮದುವೆ ಆಗೋರೆಲ್ಲ ಖುಷಿಯಾಗಿರಲಿ ಅದು ನಿಮಗೆ ಯಾರದು ನಿಮ್ಮದ್ವೆ ನಿಮ್ಮದ್ವೆ ಸಿ ಅದು ಯಾವಾಗ ಆಗ್ಬೇಕು ಆಗುತ್ತೆ ಸದ್ಯಕ್ಕೆ ಹುಡುಗ ಸಿಗ್ತಿಲ್ಲ ಸೊ ಇಲ್ಲ ಆಕ್ಚುಲಿ ಸಿ ನಾನು ಮುಂಚೆ ಹೇಳ್ದಂಗೆ ನಂಗೆ ಯುನೋ ಲೈಕ್ ಫ್ಯೂ ಇಯರ್ಸ್ ಬ್ಯಾಕ್ ಹೇಳಿದೆ ನಾನು ಅದನ್ನೇ ಆಗಲ್ಲ ಅಂತ ಹೇಳ್ತಾ ಇದ್ದೆ ಆ್ಯಂಡ್ ಇವಾಗ ನನ್ಗೆ ಗೊತ್ತಿಲ್ಲ ಬಿಕಾಸ್ ಆ ಒಂದು ರೈಟ್ ಪರ್ಸನ್ ಸಿಗ್ದಾಗ ಮೋಸ್ಟ್ಲಿ ನಂಗೆ ಅದು ಅನ್ಸ್ಬಹುದು ಬಟ್ ಸದ್ಯಕ್ಕೆ ನಂಗೆ ಹಂಗೆ ಅನ್ಸ್ತಾ ಇಲ್ಲ ಸೊ ನನ್ನ ಕರಿಯರ್ ಬಗ್ಗೆ ನಂಗೆ ಇನ್ನೂ ಕಾನ್ಸನ್ಟ್ರೇಷನ್ ಇದೆ ಇನ್ನೂ ಕರಿಯರ್ ಇನ್ನೂ ಬೆಳಿಬೇಕು ಅಂತ ನಂಗೆ ಆಸೆ ಇದೆ ಸೊ ಅದು ಬೆಳೆದ್ಮೇಲೆ ನಾನ್ ಸೆಟಲ್ ಆದ್ಮೇಲೆ ಅವಾಗ ಒಂದು ಹುಡುಗ ನೋಡ್ತೀನಿ ಹುಡುಗನ ಮೇಲ್ ಡಿಪೆಂಡ್ ಆಗಕ್ಕೆ ನಂಗೆ ಇಷ್ಟ ಇಲ್ಲ ಸೊ ಆದ್ರೂ ಕೂಡ ಹಸ್ಬೆಂಡ್ ವೈಫ್ ಇಬ್ರು ಕೂಡ ಸೆಲ್ಫ್ ಡಿಪೆಂಡೆಂಟ್ ಆಗಿರ್ಬೇಕು ಜೊತೆಗೆ ಬಾಳ್ಬೇಕು ಆ್ಯಂಡ್ ಇಟ್ ಶುಡ್ ಬಿ ಈಕ್ವಲ್ ಅಂತ ನಾನು ಅನ್ಕೊಂತೀನಿ ಅವ್ರು ಜಾಸ್ತಿ ಇಲ್ಲ ಇವ್ರು ಜಾಸ್ತಿ ಅಂತ ಇರ್ಬಾರ್ದು ಸೊ ಆ ಒಂದು ವ್ಯಕ್ತಿ ನೀವು ಪ್ರೇ ಮಾಡಿ ಸಿಕ್ಕಿದ್ರೆ ಒಳ್ಳೇದು ರೆಕಮೆಂಡೇಶನ್ ಕೊಡಿ ನೋಡೋಣ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್